ಕರುಣಾಳು ಬಾ ಬೆಳಕೆ.
ಕರುಣಾಳು ಬಾ ಬೆಳಕೆ.
असतो मा सद्गमय।
ವಿಷಯ ತಜ್ಞರು ಡಾಕ್ಟರ್ ಗುರುರಾಜ ಕರ್ಜಗಿ.
ಇದು ನನ್ನ ಮನಸ್ಸಿಗೆ ಬಹಳ ತಟ್ಟಿದಂಥ ಕತೆ, ಬಹಳ ಪ್ರಯೋಜನಕಾರಿಯಾದಂಥ ಕತೆ. ಝೆನ್ ಪಂಥ ನಿಮಗೆಲ್ಲ ಗೊತ್ತಿದೆ. ಅದು ಭಾರತದ ಧ್ಯಾನ ಚೀನಾಗ ಹೋಗಿ ಧ್ಯನ್ ಆಯ್ತು, ಚೀನಾದಿಂದ ಜಪಾನಿಗೆ ಹೋದಾಗ ಝೆನ್ ಆಯ್ತು. ಝೆನ್ ಅಂದ್ರೆ ಬೇಸಿಕಲಿ ಅದೊಂದು ಧ್ಯಾನದ ವಿಧಾನ, ಅದ್ಭುತ ಕಲ್ಪನೆ ಅದು. ಅದ್ರ ಗುರು ಒಬ್ಬ ಇಕ್ಯೂ ಅಂತ ಇದ್ದ. ಆತ ಪ್ರವಾಸ ಮಾಡ್ತಾ ಮಾಡ್ತಾ ಹೋಗೋನು. ಇಡೀ ಝೆನ್ ಪಥಕ್ಕೆ ಬಹಳ ದೊಡ್ಡ ಗುರು ಅಂತ ಹೆಸರು ಒಂದು. ಒಂದ್ ರಾತ್ರಿ ಒಂದ್ ಹಳ್ಳಿಗೊಂದ, ಅಲ್ಲೊಂದು ಬೌದ್ಧ ದೇವಸ್ಥಾನ. ರಾತ್ರಿ ಬಾಗಿಲು ಬಡದ, ಚಳಿ ವಿಪರೀತ ಇದೆಯಲ್ಲ, ಬಾಗಿಲು ಬಡದ. ಒಬ್ಬ ಕಿರಿ ವಯಸ್ಸಿನ ಪೂಜಾರಿ ಬಾಗಿಲು ತೆಗೆದ. ತಕ್ಷಣ ಹುಡುಗ ನೋಡ್ದ, ಇಕ್ಯೂ ಬಂದಿದ್ದಾರೆ, ದೊಡ್ಡ ಗುರುಗಳವರು. ಕಾಲ್ ಮುಟ್ ನಮಸ್ಕಾರ ಮಾಡಿದ. ಆತ ವಿನಯದಿಂದ ಕೇಳಿದ, ಇಕ್ಯೂ ಮಗು ಈ ರಾತ್ರಿ ಇಲ್ಲಿ ಕಳಿಬಹುದೇನೋ ಅಂತ ಕೇಳ್ದ. ಅವನ್ ವಿನಯ ನೋಡಿ ಇನ್ನೂ ಗಾಬರಿ ಆಯ್ತು ಇವನಿಗೆ. ಇದೇನ್ ಮಾತು ಸ್ವಾಮಿ, ನಮ್ಗೆಲ್ಲ ಪೂಜ್ಯರು ನೀವು, ದಯವಿಟ್ಟು ಇರಿ, ಇದಮ್ ಗುಡಿಯಲ್ಲಿರಿ, ನನ್ ಭಾಗ್ಯ ಇದು ಅಂತ ಪೂಜಾರಿ ಇರೋದಕ್ಕೊಂದು ವ್ಯವಸ್ಥೆ ಮಾಡಿದ ಅವನಿಗೆಲ್ಲ. ರಾತ್ರಿ ಸುಮಾರು ಎರಡು ಗಂಟೆ ಹೊತ್ತಿಗೆ ಆ ಪೂಜಾರಿಗೇನೋ ಸುಟ್ಟು ವಾಸನೆ ಬಂತು. ಗಾಬರಿ. ಯಾಕೆ ಗೊತ್ತಾ, ಜಪಾನಲ್ಲಿ ಎಲ್ಲಾ ಗುಡಿಗಳು ಮರದ ಗುಡಿಗಳು, ಎಲ್ಲಾ ಮರದಲ್ಲಿ, ಮತ್ತೆ ಬರೀ ಬುದ್ಧನ ವಿಗ್ರಹಗಳನ್ನು ಜೋಡಿಸಿಟ್ಟಿರ್ತಾರೆ, ಸಾವಿರಾರು ಬುದ್ಧನ ವಿಗ್ರಹ ಜೋಡಿಸಿಟ್ಟಿರ್ತಾರೆ. ಅದ್ರೊಳಗೆ ಸುಟ್ಟು ವಾಸನೆ ಬಂದ ತಕ್ಷಣ ಓಡಿ ಬಂದ ಹೊರಗಡೆ. ನೋಡ್ತಾನೆ, ಆ ಗುರು ಇದ್ದಾನಲ್ಲ ಇಕ್ಯು, ಅವನ್ ಏನ್ ಮಾಡಿದಾನೆ ಗೊತ್ತಾ, ದೇವಸ್ಥಾನದಲ್ಲಿ ಒಂದ್ ಎರಡ್ ಮೂರು ಬುದ್ಧನ ವಿಗ್ರಹ ಕಿತ್ಕೊಂಡಿದ್ದಾನೆ. ಅವು ಬೆಂಕಿ ಹಾಕಿ ಮೈ ಕಾಚ್ಕೋತಾ ಇದ್ದಾನೆ. ಎದೆ ಒಡೆದೋಯ್ತು. ಇದೆಂತ ಗುರು ಅಂದವನು, ನಾವು ಬುದ್ಧನ್ ಪೂಜೆ ಮಾಡೋರು, ಇವನು ಕಿತ್ಕೊಂಡು ಸುಡ್ತಾ ಇದ್ದಾನೆ ಇವನು, ಏನ್ ಮಾಡ್ತಿದ್ದೀರಿ ಅಂತ ಕೇಳ್ದ. ಯಾಕೆ ಅಂತ ಕೇಳ್ದ ಇಕ್ಯು. ಅಲ್ಲ, ಬುದ್ಧನ್ ಸುಡ್ತಾ ಇದ್ದೀರಿ ಅಂದ. ಅವನು ಇಕ್ಯು ನೋಡ್ದ, ನಕ್ಕ. ಹಾಗ ಬುದ್ಧನ್ ಸುಡ್ತಾ ಇದ್ದೇನೆ, ಒಂದ್ ನಿಮಿಷ ಇರು. ಇನ್ನೊಂದು ಕೋಲ್ ತಗೊಂಡು ಬೂದಿ ಎಲ್ಲ ಕೆದರೋಕ್ ಶುರು ಮಾಡಿದ. ಏನ್ ಮಾಡ್ತಿದ್ದೀರಿ ಅಂತ ಕೇಳ್ದ. ಅಲ್ಲಪ್ಪ, ನಾ ಬುದ್ಧನ್ ಸುಡ್ತೀನಿ ಅಂದೆಲ್ಲ, ಮೂಳೆ ಹುಡುಕ್ತಾ ಇದ್ದೇನೆ ಕಣಯ್ಯ, ಒಂದು ಮೂಳೆ ಸಿಗ್ತಾ ಇಲ್ಲ ಅಂದ. ಅವನಿಗೆ ಮೊದಲೇ ಬುದ್ಧನ್ ಸುಟ್ಕೊಂಡು ಕಷ್ಟ ಆಗಿದೆ, ಇವನ್ ಗುರು ಬೇರೆ ಬೈಯೋಂಗಿಲ್ಲ. ಸ್ವಾಮಿ ಅದ್ ಬಿಟ್ಬಿಡಿ, ಬೇಡ ಸರ್, ಬುದ್ಧನ್ ಯಾಕೆ ಸುಡ್ತೀರಿ ಅಂದ. ಒಂದ್ ಕೆಲಸ ಮಾಡಯ್ಯ, ಇನ್ನೂ ರಾತ್ರಿ ಇದೆ, ಚಳಿ ಜಾಸ್ತಿ ಇದೆ, ಇನ್ನೊಂದ್ ನಾಲ್ಕು ಬುದ್ಧ ಕಿತ್ಕೊಂಬ, ನೀನು ಕೂತ್ಕೋ, ಇಬ್ರು ಮೈ ಕಾಸ್ಕೊಳ್ಳೋಣ ಅಂದ. ಆ ಪೂಜಾರಿಗೆ ಏನ್ ಹೇಳ್ಬೇಕು ಅಂತ ತಿಳಿಲಿಲ್ಲ. ಇವನೆಂತ ಗುರು, ಹಳಬು ಒಳ್ಳೆ ಇರ್ಬೇಕು ಇವನು, ವಯಸ್ಸಾದ್ಮೇಲೆ ತಲೆ ಕೆಟ್ಟೋಗಿದೆ, ಒಂದು ಬುದ್ಧನ ವಿಗ್ರಹ ಗೌರವ ಇಲ್ಲ, ಜನಕ್ಕೆ ಗೊತ್ತಾದ್ರೆ ನನ್ನ ಕೆಲಸ ಹೋದಿತ್ತು. ಪೂಜಾರಿ ಹೇಳಿದ, ಸ್ವಾಮಿ ನೀವ್ ಹೇಳಿ, ಬುದ್ಧ ದೊಡ್ಡವರು ಅಂತ ಮಾಡ್ಕೊ ಜಾಗ ಕೊಟ್ಟೆ ಇರೋದಕ್ಕೆ ನಿಮಗೆ, ಹೊರಡಿ ಫಸ್ಟ್ ಇಲ್ಲಿಂದ, ಇಲ್ಲಿ ಇರಬೇಡಿ ನೀವು, ನನಗೂ ಕ್ಷೇಮ ಅಲ್ಲ ನಿಮಗೂ ಕ್ಷೇಮ ಅಲ್ಲ, ಹೊರಗೆ ಹಾಕ್ಬಿಟ್ಟ ಅವನ. ಇಕ್ಕಿಯು ನಕ್ಕ, ಮೈ ಮೇಲೆ ವಸ್ತ್ರ ಕೊಡ್ಕೊಂಡು ಹೆಗಲ್ ಮೇಲೆ ಹಾಕೊಂಡು ಕತ್ಲೆಯಲ್ಲಿ ಕೆಳಗೆ ಹೋಗ್ಬಿಟ್ಟ ಹೊರಗೆ, ಚಳಿಯಲ್ಲಿ ಹಂಗೆ ಹೋಗ್ಬಿಟ್ಟ ಕತ್ಲೆಯಲ್ಲಿ. ಈ ಹುಡುಗನ ಬೇಜಾರು ಆಯ್ತು, ಇಂಥ ದೊಡ್ಡ ಗುರು ಯಾಕೆ ಹಿಂಗ್ ಮಾಡಿದ್ರು, ಏನ್ ಮಾಡಿದ್ರು ಗೊತ್ತಾಗ್ಲಿಲ್ಲ. ಮರುದಿನ ಬೆಳಗ್ಗೆ ಪೂಜಾರಿ ದೇವಸ್ಥಾನದ ಬಾಗಲ್ ತೆಗೆದು ಸ್ವಲ್ಪ ದೂರ ನೋಡ್ತಾನೆ, ಅಲ್ಲಿ ಇಕ್ಯು ಅಲ್ಲಿ ಕೂತಿದ್ದಾನೆ ರಸ್ತೆ ಪಕ್ಕ, ಮೈಲ್ಗಲ್ಲಿ ಇರ್ತಾವಲ್ಲ ರಸ್ತೆ ಪಕ್ಕ, ಆ ಮೈಲ್ಗಲ್ ಮೇಲೆ ಹೂ ಏರಿಸ್ತಾ ಇದ್ದಾನೆ, ಬುದ್ಧಂ ಶರಣಂ ಗಚ್ಛಾಮಿ ಅಂತಾನೆ. ಇವನಂದ ಪೂರಾ ಮತಿ ಭ್ರಮಣೆ ಆಗಿದೆ ನಮ್ ಗುರುಗಳಿಗೆ. ನಿನ್ನೆ ಬುದ್ಧನ ವಿಗ್ರಹ ಸುಡ್ತಾನೆ, ಇವತ್ತು ಮೈಲ್ಗಲ್ಲಿ ಪೂಜೆ ಮಾಡ್ತಾನೆ, ಏನಿದು ವಿಚಿತ್ರ. ಹೋಗಿ ಕೇಳಿದಂತೆ, ಏನ್ ಸ್ವಾಮಿ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ನನಗೆ ಅಂತ. ಆಗ ಅದು ಹೇಳಿದಂಥ ಮಾತು ಬಹಳ ಅದ್ಭುತ.
ಮಗು, ನಿನಗೆ ಮರದಲ್ಲಿ ಮತ್ತು ಕಲ್ಲಿನಲ್ಲಿ ಕೆತ್ತಿದಾಗ ಮಾತ್ರ ಬುದ್ಧ ಕಾಣಿಸ್ತಾನೆ. ಯಾವತ್ತು ನಿನಗೆ ಸಮಸ್ತ ವಸ್ತುಗಳಲ್ಲಿ ಬುದ್ಧ ಕಾಣಿಸೋಕ್ ಶುರು ಆಗ್ತಾನೋ ವಿಗ್ರಹಗಳ ಮೇಲಿನ ಪ್ರೀತಿ ಕಮ್ಮಿ ಆಗ್ತದೆ. ಆಗ ನಿನಗೆ ಬುದ್ಧತ್ವ ಅರ್ಥ ಆಗ್ತದೆ, ಝೆನ್ ಅರ್ಥ ಆಗ್ತದೆ ಅಂದ. ಸತ್ಯ ಅಲ್ವಾ? ಕಲ್ಲು ಕಲ್ಲು ಅಂತೇನೆ, ಅದನ್ನು ಕೆತ್ತಿ ಒಂದು ವಿಗ್ರಹ ಮಾಡಿದಾಗ ಕೈ ಮುಗಿದು ವಿಗ್ರಹ ದೇವಸ್ಥಾನ ಅಂತೀವಿ ನಾವು. ನಮಗೆ ವಿಗ್ರಹ ಆಗಬೇಕಾದ್ರೆ ಕಲ್ಲಲ್ಲಿ ಕೆತ್ತಬೇಕು, ಮರದಲ್ಲಿ ಕೆತ್ತಬೇಕು. ಕೆತ್ತಿದಾಗ ಮಾತ್ರ ದೇವರು ಕಾಣಿಸುವಂಥದ್ದು. ಆದ್ರೆ ಝೆನ್ ಗುರು ಇಕ್ಯೂ ಹೇಳಿದ ಹಾಗೆ ಯಾವಾಗ ಬುದ್ಧ ನಿನ್ನ ಅಂತಃಕರಣದಲ್ಲಿ ಇಳಿತಾನೋ ಆಗ ಸಮಗ್ರ ವಸ್ತುಗಳಲ್ಲಿ ನಿನಗೆ ಬುದ್ಧ ಕಾಣಿಸೋಕ್ ಶುರು ಆಗ್ತಾನೆ. ಆಗ ಮನಸ್ಸು ಆಲಯದೊಳಗೆ, ಆಲಯ ಮನಸ್ಸಿನೊಳಗೆ ಇರ್ತದೆ. ಅದರಿಂದ ಕುವೆಂಪು ಹೇಳ್ತಾರೆ, ನಿನ್ನೆಡೆಗೆ ಬರುವಾಗ ಸಿಂಗರದ ಹೊರೆ ಏಕೆ? ಭಗವಂತ ನಿನ್ ಕಡೆ ಬರ್ಬೇಕಾದ್ರೆ ನಾನು ಮಂತ್ರ ಯಾಕೆ ಬೇಕು, ಆಕಾರ ಯಾಕೆ ಬೇಕು? ದಯವಿಟ್ಟು ಗಮನಿಸಿ ಸ್ನೇಹಿತರೆ, ಇದೇ ಚಿಂತನೆಯನ್ನ ರವೀಂದ್ರನಾಥ್ ಟ್ಯಾಗೋರ್ ಗೀತಾಂಜಲಿಯಲ್ಲಿ ಹೇಳ್ತಾರೆ, ಅದ್ಭುತ ಹೇಳ್ತಾರೆ. ಭಗವಂತ, ನಾನು ನಿನ್ ಕಡೆ ಬರ್ಬೇಕಾದ್ರೆ ನನ್ನ ಆಭರಣಗಳು ಸಪ್ಪಳ ಮಾಡ್ತವೆ, ನಾ ಇಬ್ಬರು ಇಬ್ಬರು ಸೇರ್ಕೊಂಡಾಗ ಅಡ್ಡ ಬರ್ತವೆ ಆಭರಣಗಳು, ಆಭರಣಗಳು ಬೇಡ ಅಂತ. ಹಾಗೆ ಅಲಂಕಾರಗಳು ಆಕಾರಗಳು ಬೇಕಾಗೋದು ಯಾವಾಗ ಅಂದ್ರೆ ಮನಸ್ಸು ಇನ್ನೂ ಸ್ವಚ್ಛವಾಗಿಲ್ಲದೆ ಇದ್ದಾಗ. ಮನಸ್ಸು ಸ್ವಚ್ಛವಾದಾಗ ನಿರಾಕಾರ ಚಿತ್ರ ಮನಸ್ಸಲ್ಲಿ ಆಕಾರವಾಗಿ ಇಳಿತದೆ ಅನ್ನುವಂಥ.
ಕರುಣಾಳು ಬಾ ಬೆಳಕೆ.